ನಿನ್ನೆ ಹಾಸನದಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಆ ಆಕ್ಸಿಡೆಂಟ್ನಲ್ಲಿ IPS ಅಧಿಕಾರಿಯೊಬ್ಬರು ಮರಣವನ್ನು ಹೊಂದ್ತಾರೆ. ಅವ್ರ ಹೆಸರು ಹರ್ಷವರ್ಧನ್ ಅಂತ ಹೇಳಿ, ಮಧ್ಯಪ್ರದೇಶ ಮೂಲದ 2023ರ ಬ್ಯಾಚ್ನ IPS ಅಧಿಕಾರಿ. ಇವರು ನೇರವಾಗಿ ತರಬೇತಿಯನ್ನು ಮುಗಿಸಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಂದ ಅದೇ ರೀತಿಯಾಗಿ ಹಾಸನಕ್ಕೂ ಕೂಡ ಹೋಗಿ ಅಲ್ಲಿ ತನ್ನ ಒಂದು ಡ್ಯೂಟಿಗೆ ಜಾಯ್ನ್ ಆಗಬೇಕಾಗತ್ತೆ. ಜಾಯ್ನ್ ಆದಂಥ ಸಂದರ್ಭ ಅಂದರೆ ಜಾಯ್ನ್ ಆಗೋಕ್ಕೆ ಇನ್ನೇನು ಕೆಲವೇ ಹೊತ್ತು SP ಆ ಕಚೇರಿಗೆ ಹೋಗಬೇಕಾಗತ್ತೆ. ಮಂಜೇಗೌಡ DRನ ASI ಏನಿರ್ತಾರೆ ಅವರು ಜೀಪನ್ನು ಓಡಿಸ್ತಾ ಇರ್ತಾರೆ. ಅವರ ಪಕ್ಕದಲ್ಲೇ ಈ ಹರ್ಷವರ್ಧನ್ ಕೂತಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಗಾಡಿ ವೇಗವಾಗಿ ಹೋಗ್ತಾ ಇರುತ್ತೆ. ಆ ಹೋಗ್ತಾ ಇದ್ದ ಸಂದರ್ಭದಲ್ಲೇ ಟೈರ್ ಬ್ಲಾಸ್ಟ್ ಆಗುತ್ತೆ. ಆ ಟೈರ್ ಬ್ಲಾಸ್ಟ್ ಆಗಿ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಒಂದು ಮನೆಯ ಗೋಡೆಗೆ ಹೋಗಿ ವಾಹನ ಡಿಕ್ಕಿ ಆಗುತ್ತೆ. ಆ ಡಿಕ್ಕಿಯಲ್ಲಿ ಎಡಗಡೆಯಲ್ಲಿ ಕೂತಿರ್ತಕ್ಕಂಥ ಹರ್ಷವರ್ಧನ್ ಅಲ್ಲೇ ಸಾವನ್ನಪ್ತಾರೆ. ಇನ್ನಂತರದಲ್ಲಿ ಮಂಜೇಗೌಡ ತೀವ್ರವಾಗಿ ಗಾಯಗೊಂಡಂತಹ ವ್ಯಕ್ತಿ ಏನಿದ್ದಾರೆ, DRನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಏನಿರ್ತಾರೆ, ಅವರನ್ನು ತೆಗೆದುಕೊಂಡು ಹೋಗಿ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಇಲ್ಲಿ ವಿಚಾರಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ಹರ್ಷವರ್ಧನ್ ಏನಿರುತ್ತೆ ಅವರು ಒಬ್ಬ IPS ಅಧಿಕಾರಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಮರಣ ಹೊಂದಿದ್ದಾರೆ ಅಂತ ಹೇಳಿ ಎಲ್ಲ ಕಡೆಯೂ ಕೂಡ ಒಂದು ಸ್ಟೋರಿ ಆಗುತ್ತೆ ಮತ್ತು ಅದೇ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಸುದ್ದಿ ಆಗುತ್ತೆ. ಆದರೆ ಇಲ್ಲಿ ನೊಂದಂತಹ ಮಂಜೇಗೌಡ ಏನಿದ್ದಾರೆ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಒಂದು ಸ್ಟೋರಿ ಆಗಲಿ ಅಥವಾ ಇಂಥವರಿಗೆ ಗಾಯ ಆಗಿದೆ ಅಂತ ಹೇಳಿ ಎಲ್ಲೂ ಕೂಡ ಒಂದೇ ಒಂದು ಸುದ್ದಿ ಆಗಿಲ್ಲ. ನಿಜಕ್ಕೂ ಕೂಡ ಇಲ್ಲಿ ಓದಿದವರಿಗೆ ಬೆಲೆ ಇದೆ, ಹೌದು, ಮಾನವೀಯತೆಗೆ ಬೆಲೆ ಇಲ್ವಾ? ನಿಜಕ್ಕೂ ಕೂಡ ಬೇಜಾರಾಗುತ್ತೆ ರೀ. ಡಿಗ್ರಿ ಮಾಡಿರ್ಬೋದು, ಡಬಲ್ ಡಿಗ್ರಿ ಮಾಡಿರ್ಬೋದು, ಅಥವಾ ಇನ್ನೊಂದೇನೋ ಮಾಡಿರ್ಬೋದು. ಬಡತನ ಅನ್ನೋದಿದೆ ಅಲ್ಲ, ಬಡತನ ಅನ್ನೋದು ಭಾರಿ ಕಷ್ಟ ಆಗಿದೆ. ಅಂದರೆ ಬಡತನದಲ್ಲಿ ಬದುಕಬೇಕು, ನಾವು ಡಿಗ್ರಿ ಮುಗಿಸ್ಬೇಕು, ಡಬಲ್ ಡಿಗ್ರಿ ಮುಗಿಸ್ಬೇಕು ಅಂತ ಹೇಳಿ ಹೋಗಿ ನಂತರದಲ್ಲಿ ತಮ್ಮದೇ ಆದ ರೂಟ್ನಲ್ಲಿ ಹೋಗಿ ಏನೋ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೋಗಿರ್ತಾರೆ. PSI exam ಬರೆದಿರ್ತಾರೆ, UPSCಗೆ ಹೋಗಬೇಕು ಅಂತಿರುತ್ತೆ, ಆದರೆ ಕೈಯಲ್ಲಿ ಹಣ ಇರಲ್ಲ. ಇಂಥವರೆಲ್ಲ ಈಗ ಕಾನ್ಸ್ಟೇಬಲ್ ಆಗಿ ನೇಮಕಗೊಂಡಿದ್ದಾರೆ. ಒಬ್ಬ ಸಬ್ ಇನ್ಸ್ಪೆಕ್ಟರು ಅಥವಾ ಇನ್ನೊಂದೇನೋ ಆಗಬೇಕು ಅಂತ ಹೇಳಿದಾಗ ಅಲ್ಲಿ ಸಾಕಷ್ಟು ಸಮಸ್ಯೆಗಳು, ಶ್ರಮಗಳಿರ್ತವೆ, ತುಂಬ ಕಷ್ಟಗಳನ್ನು ಅನುಭವಿಸಿರ್ತಾರೆ ಜನರು. ಇಲ್ಲಿ ಅಂತಹ ಒಂದು ಸಿಚುವೇಶನ್ನಲ್ಲಿ ಒಬ್ಬ ವ್ಯಕ್ತಿ ಕಾನ್ಸ್ಟೇಬಲ್ ಆಗಿ ನೇಮಕ ಆಗ್ತಾನೆ. ನೇಮಕ ಆದಂಥವನು ಈ ರೀತಿಯಾಗಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೋಗಿರ್ತಾನೆ. ಆದರೆ ಅವನೆಲ್ಲಾದರೂ ಮರಣ ಹೊಂದ ಅಂತ ಹೇಳಿದ್ರೆ ಅವನ ಬಗ್ಗೆ ಯಾರೂ ಕೂಡ ಕಿಂಚಿತ್ತೂ ಕೂಡ ಕರುಣೆಯನ್ನು ತೋರಿಸಲ್ಲ. ಯಾವ ಮಾಧ್ಯಮದಲ್ಲೂ ಕೂಡ ಅಂಥ ಆತನ ಒಂದು ಸ್ಟೋರಿ ಬರಲ್ಲ. ಯಾಕೆ ಅಂತ ಅಂದರೆ ಇಲ್ಲಿ ಪ್ರಾಣಕ್ಕೆ ಒಂದು ಬೆಲೆ ಇಲ್ವಾ ಅಥವಾ ಮಾನವೀಯತೆಗೆ ಬೆಲೆ ಇಲ್ವಾ? ಅಲ್ಲಿ ಕೂತವನು ಕೂಡ IPS ರ್ಯಾಂಕಿಂಗ್ನಲ್ಲಿ ಕೂತಾ ಇರ್ತಕ್ಕಂಥ ವ್ಯಕ್ತಿಯು ಕೂಡ ಅವನು ಕೂಡ ಓದಿರ್ತಾನೆ ಅಥವಾ ಇಂಜಿನಿಯರಿಂಗ್ ಮಾಡಿರ್ತಾನೆ, ಡಾಕ್ಟರ್ ಆಗಿರ್ತಾನೆ, ನಂತರದಲ್ಲಿ UPSC ಅಥವಾ KPSC ಅಂತಹ ಒಂದು ಎಕ್ಸಾಮ್ಗಳನ್ನು ಬರೆದು ಪಾಸಾಗಿರ್ತಾನೆ. ಇಂತಹ ಒಂದು ವಿಚಾರಗಳ ಬರೀ ಎಕ್ಸಾಮ್ ಪಾಸ್ ಮಾಡಿ ಒಂದು ಹುದ್ದೆಯನ್ನು ತೆಗೆದುಕೊಂಡ ಅಂದ ಕೂಡಲೇ ಅದಕ್ಕೆ ಉನ್ನತವಾದ ಹುದ್ದೆ ಇರ್ಬೋದು, ಆದರೆ ಕೆಳಗಡೆ ಇರ್ತಕ್ಕಂಥ ಕೆಳದರ್ಜೆಯ ವ್ಯಕ್ತಿಗಳು ಅಥವಾ ಕೆಳದರ್ಜೆಯ ಒಂದು ಸಿಬ್ಬಂದಿಗಳೇನಿರ್ತಾರೆ, ಅದಕ್ಕೂ ಅವ್ರಿಗೂ ಕೂಡ ಒಂದು ರೆಸ್ಪೆಕ್ಟನ್ನು ಕೊಡುವಂಥ ಕೆಲಸಗಳನ್ನು ಮಾಡಬೇಕಾಗತ್ತೆ. ಇಲ್ಲದೆ ಹೋದರೆ ಭಾರೀ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ತಾರತಮ್ಯಗಳು ಎಲ್ಲೂ ಇರಬಾರ್ದು ಅಂತ ಹೇಳಿ ಸಾಕಷ್ಟು ಜನರು ಹೇಳ್ತಾರೆ. ಕನಕದಾಸರಿಂದ ಹಿಡಿದು ಎಲ್ಲರೂ ಕೂಡ, ಈಗಿನ ಜನರು ಕೂಡ, ಸಾಹಿತಿಗಳು ಕೂಡ ಮೇಲು ಕೀಳು ಅಂತ ಇರಬಾರ್ದು, ಯಾವುದೇ ರೀತಿಯ ವಿಚಾರಗಳು ಕೂಡ ಹೇಳಬೇಕು ಅಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ಸಮನಾಗಿ ನೋಡುವಂತಹ ಕೆಲಸಗಳು ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ವ್ಯಕ್ತಿ ಸತ್ತಿದ್ದು ನಿಜಕ್ಕೂ ಕೂಡ ನೋವಿನ ಸಂಗತಿಯೇ. ಆದರೆ ಇಲ್ಲಿ ಸಾಮಾನ್ಯ ವ್ಯಕ್ತಿ ಅಥವಾ ಒಬ್ಬ ಕೆಳಹಂತದ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಗಾಯಗೊಂಡಿದ್ದಾನೆ ಅಥವಾ ಪ್ರಾಣವನ್ನು ತೆತ್ತಿದ್ದಾನೆ ಅಂತ ಹೇಳಿದರೆ ಅದನ್ನು ತೋರಿಸುವಂತಹ ಕೆಲಸವೂ ಕೂಡ ಮಾಧ್ಯಮದ ಒಂದು ಜವಾಬ್ದಾರಿಯಾಗಿರುತ್ತೆ. ಇನ್ನೂ ಒಂದು ಬೇರೆ ವಿಚಾರಗಳನ್ನು ಹೇಳೋದಾದರೆ, ಇಲ್ಲಿ ಏನು ಆ ಒಂದು ಆಕ್ಸಿಡೆಂಟ್ ಆಗಿರ್ತಕ್ಕಂತಹ ವೆಹಿಕಲ್ಗಳು ಸಾಕಷ್ಟು, ಅಂದರೆ ಪೊಲೀಸ್ ಇಲಾಖೆಯಲ್ಲಿ ಪದೇ ಪದೇ ಇದೇ ರೀತಿಯಾದಂಥ ಆಕ್ಸಿಡೆಂಟ್ ಆಗಿ ಪೊಲೀಸ್ ಸಿಬ್ಬಂದಿಗಳು, ಪೊಲೀಸ್ ಅಧಿಕಾರಿಗಳು ಸಾವನ್ನಪ್ಪಿದ್ದಿದೆ. ಇದರ ಬಗ್ಗೆ ಸಂಪೂರ್ಣವಾದಂಥ ಒಂದು ತನಿಖೆ ಆಗಬೇಕು. ಯಾಕಂತ ಹೇಳಿದ್ರೆ ಎಷ್ಟು ಇನ್ಸಿಡೆಂಟ್ಗಳಾಗಿದ್ದಾವೆ, ಸರಿಯಾದ ರೀತಿಯಲ್ಲಿ ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರಾ ಅಥವಾ ಮೇಂಟೈನ್ ಮಾಡ್ತಾ ಇಲ್ವಾ, ಆ ವಾಹನಗಳಿಗೆ ಎಷ್ಟು ಒಂದು ಲೈಫ್ ಇರುತ್ತೆ, ಅಥವಾ ಅದರ ಟೈರ್ಗಳನ್ನು ಒಂದು 50,000ದಿಂದ 1 ಲಕ್ಷದವರೆಗೂ ಕೂಡ ಒಂದು ಓಡ್ತಾ ಇರುತ್ತೆ ಅಂತ ಹೇಳಿದಾಗ ಅದು ಎಷ್ಟರ ನಂತರದಲ್ಲಿ ಅದಕ್ಕೂ ಒಂದು ಟೆಂಡರ್ ಅಂತ ಕೊಟ್ಟಿರ್ತಾರೆ. ಆದರೆ ಟೆಂಡರ್ ಕೊಟ್ಟರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಅದನ್ನು ಮೇಂಟೆನೆನ್ಸ್ ಮಾಡುವಂಥ ಕೆಲಸ ಮಾಡ್ತಾರೆ. ಯಾವ ಕಾರಣಕ್ಕೆ ಇದು ಬ್ಲಾಸ್ಟ್ ಆಗುತ್ತೆ, ಯಾವುದೋ ಒಂದು ಕಡೆ ಹೋಗಿ ಡಿಕ್ಕಿ ಹೊಡೆಯುತ್ತೆ, ಸರಿಯಾಗಿಲ್ಲ ಅಂತ ಹೇಳಿದ್ರೆ, ವೆಹಿಕಲ್ ಸರಿಯಾಗಿಲ್ಲ ಅಂತ ಹೇಳಿದರೆ ಈ ರೀತಿಯಾದಂಥ ಸಮಸ್ಯೆಗಳಾಗ್ತವೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಎಲ್ಲ ಟೆಂಡರ್ಗಳನ್ನು ಕರೆದಿರ್ತಕ್ಕಂಥದ್ದು ಅಥವಾ ಒಂದು ವೆಹಿಕಲನ್ನು ಎಲ್ಲಿ ಬಿಡ್ತೀವಿ, ಏನು ಎತ್ತ, ಸರಿಯಾದ ರೀತಿಯ ಮೇಂಟೆನೆನ್ಸ್ ಇದೆಯಾ, ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ, ಎಲ್ಲದ್ರ ಬಗ್ಗೆಯೂ ಕೂಡ ಹಿರಿಯ ಅಧಿಕಾರಿಗಳು ಗಮನ ಹರಿಸಬೇಕಾಗುತ್ತೆ. ಇಲ್ಲ ಅಂತ ಹೇಳಿದರೆ ಯಾವುದೋ ಒಂದು ಹಾದಿ ಬೀದಿಯಲ್ಲಿ ಪೊಲೀಸರು ಹೆಣವಾಗಿ ಮಲಗಬೇಕಾಗತ್ತೆ. ಇದನ್ನು ಸ್ವಲ್ಪ ನೋಡಿಕೊಂಡ್ರೆ ಇಲ್ಲಿ ಸಮಸ್ಯೆಗಳು ಬಗೆಹರಿತವೆ. ಇಲ್ಲದೆ ಹೋದರೆ ಇದೇ ರೀತಿಯಾದಂಥ ಅವಘಡಗಳು, ಅಪಘಾತಗಳು ನಡೀತಾನೆ ಇರ್ತವೆ. ಮುಂದೆ ಯಾರು ಇದಕ್ಕೆ ತಂದೆ ತಾಯಿಗಳು ಕೂಡ, ಪೋಷಕರೇನಿರ್ತಾರೆ, ಮಗ ಇವತ್ತು ಬರ್ತಾನೆ, ನಾಳೆ ಬರ್ತಾನೆ, ಅಥವಾ ಇವತ್ತು ಸಂಜೆ ಬರ್ತಾನೆ, ಕೆಲಸ ಮುಗಿಸಿ ಬರ್ತಾನೆ, ಇದೆಲ್ಲ ಆಸೆಯನ್ನು ಹೊತ್ಕೊಂಡು ಕೂತಿರ್ತಾರೆ. ದುಡ್ಡಿಗೋಸ್ಕರ ಅಲ್ಲ, ಮಗ ಬರ್ತಾನೆ ಅನ್ನೋ ಒಂದು ವಿಚಾರಕ್ಕೆ, ಆತನಿಗೆ ಊಟಕ್ಕೆ ಬಡಿಸ್ಬೇಕು ಅಂತ. ಇಂಥ ಒಂದು ಸಿಚುವೇಷನ್ನಲ್ಲಿ ಮಗ ಸತ್ತ ಅಂತ ಒಂದು ಗೊತ್ತಾದರೆ ಏನಾಗಬೇಡ. ಇದೆಲ್ಲದನ್ನು ಕೂಡ ಹಿರಿಯ ಅಧಿಕಾರಿಗಳು ಗಮನಿಸಬೇಕು. ಅದೇ ರೀತಿಯಾಗಿ ಸರ್ಕಾರದವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಗಮನ ಹರಿಸಿಲ್ಲ ಅಂತ ಹೇಳಿದರೆ ಯಾರ್ದು ಹೇಳಿದ್ನಲ್ಲ, ಹುದ್ದೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೇಲು ಕೀಳು, ಇನ್ನೊಂದು ವಾಹನಗಳ ಮೇಂಟೆನೆನ್ಸ್ ಇಲ್ಲದೆ ಇರೋದು, ಇದೆಲ್ಲದರಿಂದನೂ ಕೂಡ ಪೊಲೀಸ್ ಇಲಾಖೆ ನಿಜಕ್ಕೂ ಕೂಡ ನರಕವನ್ನು ಅನುಭವಿಸ್ತಾ ಇದೆ ಅಂತಲೇ ಕಾಣಿಸುತ್ತೆ. ಇದನ್ನು ತಡೆಯುವಂಥ ಕೆಲಸಗಳನ್ನ ಮಾಡಬೇಕು. ಇಲ್ಲದೆ ಹೋದರೆ ಪ್ರತಿಯೊಂದು ಆಕ್ಸಿಡೆಂಟ್ನಲ್ಲೂ ಕೂಡ ಇದು ಯಾಕಾಯಿತು ಏನಾಯಿತು ಅಂತ ಕೇಳಲಿಲ್ಲ ಅಂತ ಹೇಳಿದ್ರೆ ಆಕ್ಸಿಡೆಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಪ್ರಾಣಗಳು ಅದೇ ರೀತಿಯಾಗಿ ಹೋಗ್ತಾ ಇರುತ್ತೆ. ಇದನ್ನು ತಡೆಯುವಂಥ ಕೆಲಸಗಳು ಮಾಡಲೇಬೇಕಾಗತ್ತೆ.